Our hearts beat to the city streets. We began to feel the fire. We rise like tall buildings as the chemicals they take us high.
Hello friends, good morning. Welcome back to the channel Krupa Malnad. ನಾನು ಕೃಪಾ. ನೆನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಮೊಳಕೆ ಬರ್ಸಿರೋ ಕಾಳುಗಳಿತ್ತಲ್ವ, ಹಾಗೆಯೇ ಸ್ವಲ್ಪ ಮೊಸರು ದಾಲನ್ನು ಹಾಕಿ ಇವತ್ತು ಕಡಲೆ ಪಲ್ಯ ಮಾಡೋಣ ಅಂತ. ಇವತ್ತು ದೊಡ್ಡ ಭಾವ ಊರಿಗೆ ಹೋಗ್ತಾ ಇದ್ದಾರೆ, ಹಾಗಾಗಿ ಕಡಲೆ ಇತ್ತು ಹೆಚ್ಚಿರೋದೆ, ಅದನ್ನೇ ಹಾಕಿ ಪಲ್ಯನ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿಬಿಟ್ಟು ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ನನಗೆ ಈ ಥರ ಮೊಳಕೆ ಬರ್ಸಿರೋ ಕಾಳುಗಳೆಲ್ಲ ಹಾಕಿ ಮಾಡಿದ್ರೆ ಪಲ್ಯ ಚೆನ್ನಾಗಾಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಇದೇ ಫಸ್ಟ್ ಟೈಮು ಮಾಡಿದ್ದು, ಚೆನ್ನಾಗಾಗಿತ್ತು ಒಂಥರ, ಎಲ್ಲರೂ ಇಷ್ಟಪಟ್ಟು ತಿಂದರು. ನಾನು ಯಾವಾಗಲೂ ಬರೀ ತೊಗರಿಬೇಳೆ ಹಾಕಿ ಮಾಡ್ತಾಯಿದ್ದೆ, ಇಲ್ಲಾಂದರೆ ಕಡಲೆ ಕಾಳು ಹಾಕಿ ಮಾಡ್ತಾರೆ. ಇವತ್ತು ನೋಡೋಣ ಅಂತ ಒಂದು ಎಕ್ಸ್ಪೆರಿಮೆಂಟ್ ಥರ ಮಾಡಿದೆ, ಸೂಪರಾಗಿತ್ತು. ಅದನ್ನು ಕೂಡ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ತೀನಿ. ಇವತ್ತು ದೊಡ್ಡ ಭಾವ ಊರಿಗೆ ಹೋಗ್ತಾ ಇದ್ದಾರೆ, ಹಾಗಾಗಿ ಇವತ್ತೇನಾದ್ರು ಸ್ವಲ್ಪ ಸ್ಪೆಷಲಾಗಿ ಮಧ್ಯಾಹ್ನ ಲಂಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಲ್ವಾ, ಸ್ಪೆಷಲ್ ಅಂದರೆ ನಮ್ಮ ವೆಜಿಟೇರಿಯನ್ ಹತ್ರ ವೆಜಿಟೇರಿಯನ್ ಅವರಿಗೆ ಏನು ಸ್ಪೆಷಲ್ ಅಂತ ಏನೂ ಇರೋದೇ ಇಲ್ಲ. ಆದರೂ ನಮ್ಮ ಲಿಂಗಾಯತರು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಗೆಸ್ ಮಾಡಿದರೆ ಕಮೆಂಟಲ್ಲಿ ಹೇಳಿ ಏನು ಮಾಡ್ತಾ ಇರಬಹುದು ಅಂತ. ವಿಡಿಯೋ ನೋಡಿ ಅಲ್ಲ, ನನ್ನ ವಿಡಿಯೋ ಇಲ್ಲಿ ನೋಡಿ ಹೇಳಿ. ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ಹಾಗಾಗಿ ರೊಟ್ಟಿನೂ ಕೂಡ ಮಾಡ್ತಾಯಿದ್ದೀನಿ. ಅವು ಹಿಟ್ಟು ಉಕ್ಕುರ್ಕಿ ಎಲ್ಲ ಮಾಡಿ ಎಲ್ಲ ರೆಡಿಯಾಗಿತ್ತು. ಇವತ್ತೇನೆಂದರೆ ವಿಡಿಯೋ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ ನಾನು, ಸ್ವಲ್ಪ ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕು ಅಂತ. ಆದರೂ ಯಾಕೋ ಮನಸ್ಸು ತಡಿಲಿಲ್ಲ, ಹಾಗಾಗಿ ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಅಪ್ಡೇಟನ್ನು ಕೊಡೋಣ ಅಂತ ಅಷ್ಟೇ. ಎಷ್ಟೊಂದು ಸಲ ಅಂದ್ಕೊತೀನಿ, ಓ ಇವತ್ತು ವಿಡಿಯೋ ಮಾಡೋದು ಬೇಡ ಬೇಡ ಅಂತ, ಆಮೇಲೆ ಮನಸ್ಸು ಕೇಳೋದಿಲ್ಲ. ಹಾಗಾಗಿ ಹಾಗೆ ವಿಡಿಯೋನ ಕೂಡ ಮಾಡ್ತೀನಿ. ಬೆಣ್ಣೆ ಕೂಡ ತೆಗೆದಿಟ್ಟಿದ್ದೀನಿ ತೊಳೆಯೋಣ ಅಂತ ಹೇಳಿ. ಫ್ರಿಜ್ಜಲ್ಲಿಟ್ಟಿರೋ ಬೆಣ್ಣೆ ಕೂಡ ನಾನು ಒಂದು ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ತೆಗೆದು ಚೆನ್ನಾಗಿ ತೊಳೆದು ಉಪ್ಪು ನೀರಲ್ಲಿ ತೊಳೆದು ಮತ್ತೆ ಹಾಗೆ ಫ್ರಿಜ್ಜಲ್ಲಿ ಇಡ್ತೀನಿ. ಇನ್ನೇನು ಊರಿಗೆ ಹೋಗಿ ಅಮ್ಮನ ಮನೆಗೆ ಹೋಗಿ ಬಂದು ಮತ್ತೆ ಬೆಣ್ಣೆ ತಂದರೆ ಆವಾಗ ಈ ಬೆಣ್ಣೆನ ಕಾಯಿಸಿ ತುಪ್ಪ ಮಾಡ್ಕೊತೀನಿ.
ಈ ಕಡೆ ಪಲ್ಯಕ್ಕೆ ಕೂಡ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಹಾಗೆಯೇ ಟೊಮೆಟೊ, ಕರಿಬೇವು ಎಣ್ಣೆನ ಹಾಕಿ ಹುರಿದ್ಬಿಟ್ಟು ಅದಕ್ಕೆ ಅಚ್ಕಾರದ ಪುಡಿ ಹಾಗೆ ಸಾಂಬಾರು ಪುಡಿ ಹಾಕಿ ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿನ ಹಾಕಿಬಿಟ್ಟು ಇದನ್ನು ರುಬ್ಕೊತೀನಿ. ನಾನು ಈ ಥರ ಸಾಂಬಾರು ಮಾಡ್ತಾಯಿದ್ದೆಲ್ಲ ಇವಾಗ ಮರ್ತೇ ಹೋದಂಗೆ ಆಗಿಬಿಟ್ಟಿದೆ. ಈ ಸಾಂಬಾರು ಬಿಟ್ಟೇ ಬಿಟ್ಟಿದ್ದೀನಿ ನಾನು. ತುಂಬ ಈಸಿ ಮೆಥಡಲ್ಲಿ ಸಾಂಬಾರನ್ನು ಮಾಡ್ತೀನಿ ಮತ್ತು ಅದೊಂಥರ ರುಚಿ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಅದೇನಾದರೂ ಈಗ ನೆಕ್ಸ್ಟ್ ಡೇಗೆ ಸಾಂಬಾರು ಉಳಿದ್ರೂ ಕೂಡ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ರುಬ್ಬಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಒಂಥರ ಗಟ್ಟಿ ಗಟ್ಟಿ ಥರ ಬರುತ್ತೆ. ಹಾಗೆಯೇ ಇದು ಸಾಂಬಾರಿಗೆ ಕೂಡ ಹುರ್ಕೊತಾ ಇದ್ದೀನಿ. ಇವತ್ತು ಸಾಂಬಾರು ಅದೇ ಥರ ಹುರಿದು ಮಾಡೋಣ ಸ್ವಲ್ಪ ಸ್ಪೆಷಲ್ಲಾಗಿ ಅಂತ ಅದೇ ಬಾಣಲಿಲೇ ಹುರ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಈಗ ರೊಟ್ಟಿ ಹಿಟ್ಟು ಉಕ್ರುಕ್ಕಿ ಮಾಡಿದ್ದೆಲ್ಲ ಅದನ್ನು ಕೂಡ ಆರೋದಕ್ಕೆ ಹಾಕಿದ್ದೆ. ಸ್ವಲ್ಪ ಉಗುರು ಬೆಚ್ಚಗಿರೋಷ್ಟು ಇದ್ದಾಗ ಈ ಥರ ನಾದ್ಕೊಂಡ್ರೆ ಅನ್ನ ಬೇಗ ನುರಿಯುತ್ತೆ ಅಂತ ನಾನು ಆ ಥರ ಸ್ವಲ್ಪ ಬಿಸಿ ಬಿಸಿ ಇರಬೇಕಿದ್ರೇ ಈ ಥರ ಹಿಟ್ಟನ್ನು ನಾದ್ಕೊಂಡ್ಬಿಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals.
ರೊಟ್ಟಿ ಹಿಟ್ಟು ಕೂಡಿಸಿ ಕೂಡ ಆಯಿತು, ಹಾಗೆಯೇ ಸಾಂಬಾರಿಗಾಯಿತು, ಪಲ್ಯಕ್ಕಾಯ್ತು. ಹಾಗೆಯೇ ಇದು ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ಆಮೇಲೆ ಬಂದು ಪಲ್ಯ ಮಾಡೋಣ ಅಂತ ರೊಟ್ಟಿ ನೋಡಿ ಇವತ್ತು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಒಂದೇ ಹೊತ್ತಿಗೆ ಆಗಷ್ಟು. ತುಂಬ ಮಾಡಿದ್ರೆ ಮತ್ತು ನಂಗೆ ಕೆಲಸನೂ ಜಾಸ್ತಿ ಆಗಿಬಿಡುತ್ತೆ ಅಂತ ಒಂದು ಸ್ವಲ್ಪ ಮಾತ್ರ ರೊಟ್ಟಿ ಮಾಡಿಕೊಂಡೆ. ಹಾಗೆಯೇ ಸ್ಟವ್ ಅಂತೂ ನೋಡೋ ಹಾಗಿರಲಿಲ್ಲ, ಅಷ್ಟು ಗಲೀಜಾಗಿತ್ತು. ಅಡುಗೆ ಮಾಡಿದಾಗ ಹಾಗೆ ಆಗುತ್ತಲ್ವ, ಅದಕ್ಕೆ ಫಸ್ಟು ಅದನ್ನು ಒರೆಸ್ಕೊಂಬಿಡೋಣ ಅಂತ ಒಂದು ಸಲ ಒರೆಸ್ಕೊಂಡೆ. ದಿನದಲ್ಲಿ ಒಂದು ಐದಾರು ಸಲ ಒರೆಸ್ತೀನಿ ನಾನು. ನನಗೆ ಸ್ವಲ್ಪ ಕ್ಲೀನ್ ಇದ್ದರೆ ಅಡುಗೆ ಮಾಡೋಕೆ ಒಂಥರ ಖುಷಿ ಅಂತ ಅನಿಸುತ್ತೆ, ಇಲ್ಲಾಂದರೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆಯೇ ಇವಾಗ ಟೀ ಕೂಡ ಮಾಡಿಕೊಂಡೆ. ಟೀ ಕುಡ್ಕೊಂಡು ಆನಂತರ ಕೆಲಸನ ಶುರು ಮಾಡ್ತೀನಿ. ಸ್ವಲ್ಪ ಯೂಟ್ಯೂಬ್ ಕೆಲಸ ಕೂಡ ಇತ್ತು, ಸ್ವಲ್ಪ ಹುಷಾರಿಲ್ದಂಗೆ ಆಯ್ತಲ್ವ, ಹಾಗಾಗಿ ಎಲ್ಲ ಕೆಲಸ ಪೆಂಡಿಂಗ್ ಥರ ಇತ್ತು. ಟೀ ಕುಡ್ಕೊಂಡು ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಹಾಗೆಯೇ ಮೇಲ್ಗಡೆ ಬೆಡ್ ಕೂಡ ಕ್ಲೀನ್ ಮಾಡಬೇಕು. ನಮ್ಮನೆಯವ್ರು ಮಾಡಿ ಹೋಗ್ತಾರೆ ಈಗ, ಆದರೆ ಅವರು ನಂಗೆ ಅಷ್ಟು ನೀಟಾಗಿ ಮಾಡೋದಿಲ್ಲ, ಹಾಗಾಗಿ ಮತ್ತೆ ನಾನೊಂದು ಸಲ ಮಾಡ್ಕೊತೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just
ನೆನಪಾದಾಗ ಒಂದು ಸಲ ಶ್ರೇಯುನ ನೋಡಬೇಕು ಅನ್ನಿಸ್ದಾಗ ವೀಡಿಯೋನ ಹಾಕ್ಕೊಂಡು ನೋಡೋದು. ಇವತ್ತು ಅಷ್ಟೇ ಯಾಕೋ ನೋಡಬೇಕು ಅನ್ನಿಸ್ತು. ಅವನು ಲಾಸ್ಟ್ ಶಾಪಿಂಗ್ ಇದು ಶಿವಮೊಗ್ಗದಲ್ಲಿ ಮಾಡಿರೋಂಥದ್ದು, ಆ ವಿಡಿಯೋನ ಸ್ವಲ್ಪ ನೋಡ್ತಾ ಇದ್ದೆ. ಕೆಲವೊಂದು ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡೋಕ್ಕೇ ಕೈ ಬರೋದಿಲ್ಲ. ಏನಪ್ಪ ಇವತ್ತು ಮಗನ ವೀಡಿಯೋ ಬಂದಿದೆ ಅಂತ ಅನ್ಕೋಬೋದು. ನಂಗೆ ನೋಡಬೇಕು ಅನ್ನಿಸ್ದಾಗ ಒಂದು ಸಲ ಆ ವಿಡಿಯೋನ ನೋಡ್ತೀನಿ. ಹಳೆ ವೀಡಿಯೋಗಳು ಒಂದಷ್ಟು ಇದ್ದಾವೆ ಅವನವು, ಅದನ್ನು ನೋಡ್ತೀನಿ. ಟೀ ಕುಡ್ದಾಯಿತು, ಹಾಗೆಯೇ ನಂದು ಸ್ವಲ್ಪ ಕೆಲಸ ಕೂಡ ಆಯಿತು. ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ರೊಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಈಗ ಪಲ್ಯ ಮಾಡ್ತಾಯಿದ್ದೀನಿ. ಖಾರ ರುಬ್ಬಿದ್ದೆ ಅಲ್ಲ, ಅದನ್ನು ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಇದಕ್ಕೆ ಹುಳಿ ಹಾಕಬಾರ್ದು, ಯಾಕಂದರೆ ಕಳಲೆನೇ ಹುಳಿ ಇರುತ್ತೆ. ನಂಗೆ ತುಂಬ ಜನ ಕಮೆಂಟಲ್ಲಿ ಹೇಳೋದು, ಕಳಲೆ ತೋರಿಸಿದಾಗ ಮಲೆನಾಡೋರು ತುಂಬ ಅದೃಷ್ಟವಂತರು ಅಂತ ಹೇಳ್ತಾರೆ. ನಿಜವಾಗ್ಲೂ ಹೌದು, ನಮಗೆಲ್ಲದೂ ಸಿಗುತ್ತೆ. ಆ ಸೀಸನಲ್ಲಿ ಏನೇನು ತಿನ್ನಬೇಕು, ಏನು ಬೇಕೋ ಅದೆಲ್ಲದೂ ಆ ಸೀಸನಲ್ಲಿ ಸ ಕಮ್ಮಿ ಅಲ್ಲ, ಹೇರಳವಾಗಿಯೇ ಸಿಗುತ್ತೆ ಅಂತ ಹೇಳ್ಬೋದು. ನನಗೆಲ್ಲ ನೀವು ಹೇಳಿದ್ಮೇಲೆ ಗೊತ್ತಾಗಿದ್ದು ಇದ್ರ ಬೆಲೆ ಎಲ್ಲ ಏನು ಅಂತ. ಯಾಕಂದರೆ ನಮ್ಗೆ ಯಾವಾಗಲೂ ಸಿಗೋದ್ರಿಂದ ನಮಗೆ ಇದರ ಬೆಲೆ ಎಲ್ಲ ಅಷ್ಟು ಗೊತ್ತಿರೋದಿಲ್ಲ. ತುಂಬ ಜನ ಅಯ್ಯೋ ನಮಗೆ ಸಿಗಲ್ಲ ಅಂತೆಲ್ಲ ಹೊರಗಡೆ ಇರೋರೆಲ್ಲ ಹೇಳ್ತಾರಲ್ಲ, ಆವಾಗ ಒಂದು ಸ್ವಲ್ಪ ಬೇಜಾರಂತ ಅನಿಸುತ್ತೆ. ಯಾಕಂದರೆ ಇದೆಲ್ಲ ಆ ಸೀಸನಲ್ಲಿ ಸಿಗೋದು ಮಾತ್ರ, ಇದು ಯಾವಾಗಲೂ ಸಿಗಲ್ಲಲ್ಲ. ಇನ್ನು ಈ ಮಳೆಗಾಲ ಮುಗಿತಾ ಬಂತು ಅನ್ನೋ ಟೈಮಲ್ಲಿ, ಅಂದರೆ ಮಳೆಗಾಲ ಅಲ್ಲ, ಪಂಚಮಿ ಹಬ್ಬದ ಟೈಮಲ್ಲಿ ಸ್ವಲ್ಪ ದೊಡ್ಡ ಆದಾಗ ಕಳಲೆ ತಿನ್ನೋದಕ್ಕೆ ಬರೋದಿಲ್ಲ. ಅದೇ ನಮ್ಮನೆಯವ್ರು ಇನ್ನೊಂದು ಸಲ ತೊಗೊಂಬರಲ್ಲ ಅಂತ ಕೇಳ್ತಾ ಇದ್ದರು. ಒಂದು ಸ್ವಲ್ಪ ದಿನ ತಡೀರಿ, ಇನ್ನೊಂದು ಸ್ವಲ್ಪ ಇದೆ ಕಳಲೆ, ಅದು ಖಾಲಿ ಆದಮೇಲೆ ಇನ್ನೊಂದು ಸಲ ತಿಂದರೆ ಸಾಕು. ತುಂಬಾ ತಿಂದರೆ ಒಂಥರ ಮಕ್ಚಟ್ ಹೊಡೆಯೋ ಹಾಗೆ ತಿನ್ನಬಾರ್ದು ಯಾವಾಗಲೂ. ಒಂಥರ ಪ ತಿಂದಿದ್ದೀವಿ ಅನ್ನೋ ಇದು ಮಾತ್ರ ಬಾಯಲ್ಲಿ ರುಚಿ ಇರಬೇಕಷ್ಟೇ, ಅಲ್ಲಿಗೆ ಮುಕ್ತಾಯ ಆಗಬೇಕು. ಪಲ್ಯ ಮಾತ್ರ ಸೂಪರಾಗಿತ್ತು. ಅದೆಲ್ಲ ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ನಾನು ಒಂದು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಒಳ್ಳೆ ಒಗ್ಗರಣೆನ ಹಾಕಿದ್ದೀನಿ. ಇವತ್ತು ಗೀ ರೈಸ್ ಮಾಡೋಣ ಅಂತ ಇದ್ದೀನಿ. ಅದಕ್ಕೇ ಕಾಯಿ, ಚಕ್ಕೆ ಹಾಗೆಯೇ ಸ್ವಲ್ಪ ಗಸಗಸೆ ಹಾಕಿಬಿಟ್ಟು ಇದನ್ನು ಈಗ ರುಬ್ಕೊತೀನಿ. ನಾನು ಅವತ್ತು ಕೂಡ ಇದರ ರೆಸಿಪಿನ ಶೇರ್ ಮಾಡಿದ್ದೆ. ಹಾಗೆಯೇ ಸಾರಿನ ಖಾರ ಕೂಡ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮಂಥ ವೆಜಿಟೇರಿಯನ್ ಅವ್ರಿಗೆ ಏನು ಗೊತ್ತಾ, ಹೆಚ್ಚಿಗೆ ಆಪ್ಷನ್ಗಳೇ ಇಲ್ಲ. ನೀವರು ಆದರೆ ಏನಂದರೆ ಈಗ ಗೀ ರೈಸ್ ಮಾಡಿಬಿಟ್ಟು ಅದಕ್ಕೇನಾದರೂ ನಾನ್ ವೆಜ್ದು ಸೈಡಿಗೆ ಮಾಡ್ಬೋದು. ಆದರೆ ನಮಗೆ ಅದು ಆಪ್ಷನ್ ಇಲ್ಲ. ಅದಕ್ಕೂ ವೆಜಿಟೇಬಲ್ ಸಾಂಬಾರು ಹಾಕ್ಕೊಂಡೇ ತಿನ್ನಬೇಕು. ನಾನು ಹೋದ್ಸಲ ಕೂಡ ಪೂರ್ತಿ ಅದರ ರೆಸಿಪಿನ ಶೇರ್ ಮಾಡಿದ್ದೆ. ಇವತ್ತು ಹಾಗೆ ಮಾಡ್ತಾಯಿದ್ದೀನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ತಿಂಡಿಗೆ ಬಂದಿದ್ದಾರೆ ಇವಾಗ. ತಿಂಡಿಗೆ ಬಿಸಿ ರೊಟ್ಟಿ ಇದ್ದಾಗ ಬಂದರೆ ಈ ಥರ ಮತ್ತೆ ಬಿಸಿ ಮಾಡೋದು ಬೇಡ.
ಏನ್ರಿ
ಇಡ್ಲಿ ವಡ ಕ್ಯಾನ್ಸಲ್, ರೊಟ್ಟಿ ರೊಟ್ಟಿ ಕಡಲೆ ಪಲ್ಯ ತಿನ್ಲಿಕ್ಕೆ.
ಅಂತ ಹೋಗಿದ್ದೆ ಕಣ. ಅವಾಗ ಎಷ್ಟೊತ್ತಿಗೆ ಬರ್ತಾರೆ? ಎಂಟು ಗಂಟೆಗೆ ತರಿಸ್ಬೋದು. ತಿಂಡಿ ತಿನ್ಕೊಂಡು ನೆಮ್ಮದಿಯಾಗಿ ಮಾಡೋದಲ್ವ? ಅವಾಗ ಹತ್ತು ಗಂಟೆ ಬಂದು ತರಿಸ್ತೀನಿ. ದೀಪ ಹಚ್ಕೊಂಡು, ನಾಳೆ ದೀಪ ಹಚ್ಚಿ.
ನಮ್ಮನೆಯವರು ಬೆಳಗ್ಗೆ ನನ್ನ ಹತ್ರ ದೌಲತ್ತು ಹಾರಿಸ್ಕೊಂಡು ಹೋಗಿದ್ದರು, ನಾನಿವತ್ತು ಇಡ್ಲಿ ವಡ ತಿಂದು ಬರ್ತೀನಿ, ಇಡ್ಲಿ ವಡ ತಿಂದು ಬರ್ತೀನಿ ಅಂತ ಹೇಳಿ. ಅದು ಏನು ಇಡ್ಲಿ ವಡ ಸ್ಟೋರಿ ಅನ್ನೋದನ್ನು ನಿಮಗೆ ಆಮೇಲೆ ಹೇಳ್ತೀನಿ. ಅದಕ್ಕೆ ನಮ್ಮನೆಯವರು ಬೆಳಗ್ಗೆ ನಾನು ಕಡಲೆ ಪಲ್ಯ ರೊಟ್ಟಿ ಅಂದ ತಕ್ಷಣ ಇಡ್ಲಿ ವಡ ಬಿಟ್ಟು ಮನೆಗೇ ತಿಂಡಿಗೆ ಬಂದರು. ನಾನು ಅವ್ರಿಗೆ ಅದನ್ನೇ ಅವ್ರನ್ನ ಕಾಲು ಎಳೀತಾ ಇದ್ದೆ. ಈಗ ನಾನು ಸಾಂಬಾರಿಗೆ ಎಲ್ಲರದ್ದು ತಿಂಡಿ ಆಯಿತು, ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಬೀನ್ಸು, ಟೊಮೆಟೊ ಹಾಗೆ ಈರುಳ್ಳಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀವಿ.
ಸೈಜ್ ಅವನಿಗೆ ಆರು ಎಕರೆ ಇರ್ತಿದ್ರೆ ಎರಡು ಎಕರೆ ಜಾಸ್ತಿ ಸಿಗ್ತದೆ. ಎರಡು ಎಕರೆ ನಲವತ್ತು ಎಂಬತ್ತು ಲಕ್ಷ.
ಅವ್ರಿಗೆ ಎಂಟು ಎಕರೆ, ಅವ್ರಿಗೆ ಎಂಟು ಎಕರೆ.
ಅವನಿಗ ಅವನಿಗೆ ಆರು ಎಕರೆ, ಮೂರುವರೆ ಎರಡೂವರೆ,
ನಿಮಗೆಲ್ಲ
ನಮಗೆಲ್ಲ ನಾಲ್ಕೂವರೆ.
ಹೋದರು ಎಲ್ಲ. ನಾನು ನಮ್ಮನೆಯವರಿಗೆ ಇಡ್ಲಿ ವಡ ಅಂತ ಯಾಕೆ ತಮಾಷೆ ಮಾಡ್ತಾ ಇದ್ದೆ ಅಂದರೆ, ಇಲ್ಲಿ ಶಿವಮಂದಿರದಲ್ಲಿ ಇವತ್ತು ಬಾಗಿಲು ಕೂರ್ಸೋದಿದೆಯಂತೆ, ಅಂದರೆ ಕಲ್ಯಾಣ ಮಂಟಪ ಆಗ್ತಾಯಿದೆ ನಮ್ಮ ರಿಪ್ಪನ್ಪೇಟೆಯಲ್ಲಿ, ನಮ್ಮ ಸಮುದಾಯದವರೆಲ್ಲ ಸೇರಿ.
ಹಾಂ, ಅಲ್ಲಿದ್ದು ಇವತ್ತು ನಮ್ಮ ಮನೆಯವ್ರು ನೆನ್ನೆಯಿಂದ ನಂಗೆ ಹೇಳ್ತಾ ಇದ್ದಾರೆ, ನಾನು ಬೆಳಗ್ಗೆ ತಿಂಡಿಗಿರಲ್ಲ, ನಾನು ಇಡ್ಲಿ ವಡ ತಿನ್ನಕ್ಕೆ ಹೋಗ್ತೀನಿ, ನಾನು ತಿಂಡಿಗಿರಲ್ಲ ಇಡ್ಲಿ ವಡ ತಿನ್ನಕ್ಕೆ ಹೋಗ್ತೀನಿ ಅಂತ. ಹೋಗಿದ್ರು ಕೂಡ ಅಲ್ಲಿ ಅದು ಓಪನ್ ಆಗೋದು ಲೇಟ್ ಅಂತ, ಅವ್ರಿಗೇನೋ ಬೇರೆ ಕೆಲಸ ಇತ್ತು. ಒಂಬತ್ತು ಗಂಟೆ ತನಕ ಕಾದು ಕಾದು ಫೋನ್ ಮಾಡಿದ್ರು ನನಗೆ, ಎಲ್ಲಾದ್ರೂ ತಿಂಡಿ ಆಯಿತಾ ಅಂದರು. ಹ್ಞೂ ಆಯಿತು ಅಂದೆ, ಎಲ್ಲರದ್ದು ಆಗಿತ್ತು ತಿಂಡಿ, ಇವತ್ತು ಅವ್ರಿಗೇನೋ ಕೆಲಸ ಇತ್ತು ಅಂತ ಹೇಳಿ ಎಲ್ಲರೂ ಹೊರಟಿದ್ರು. ಹಾಗೆ ಏನು ತಿಂಡಿ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ನಾನು ಬೆಳಗ್ಗೆ ತಿಂಡಿ ಮಾಡೋದು, ಅವ್ರು ಬೆಳಗ್ಗೆ ಬೇಗ ಹೋಗಿದ್ರು. ಈ ಕೆಲಸದವ್ರಿಲ್ಲದೆ ಒಂದು ಹದಿನೈದು ಇಪ್ಪತ್ತು ದಿನ ಆಯಿತು, ದಿನ ಕೆಲಸದವ್ರ ಮನೆ ಬಾಗ್ಲಲ್ಲಿ ಹೋಗಿ ನಿಲ್ಲೋದು, ಅವ್ರನ್ನ ಎಬ್ಸಿ ಕೆಲಸ ಕರ್ಕೊಬರೋ ಥರ ಆಗಿದೆ. ಏನು ತಿಂಡಿ ಅಂತ ಕೇಳಿದ್ರು. ರೊಟ್ಟಿ ಕಡಲೆ ಪಲ್ಯ ಅಂದೆ. ನಮ್ಮ ಮನೇಲಿ ಕಡಲೆ ಪಲ್ಯ ಅಂದ ತಕ್ಷಣ ಜೀವ ಅಲ್ಲಿ ನಿಲ್ಲೇ ಇಲ್ಲ. ಒಂದು ಅರ್ಧ ಒಂದು ಕಾಲು ಗಂಟೆಗೆ ನಾನು ಎಲ್ಲ ರೊಟ್ಟಿ ತೆಗೆದು ಇನ್ನೇನು ಇಡ ಇಡ್ತಾ ಇದ್ದೆ ಅಷ್ಟೇ. ನಾನು ತಿಂಡಿ ಆಯಿತು, ಅವ್ರದ್ದೆಲ್ಲ ತಿಂಡಿ ಆದಮೇಲೆ ನಾನು ಲಾಸ್ಟಿಗೆ ತಿಂಡಿ ತಿಂದು ಇನ್ನು ರೊಟ್ಟಿ ಇನ್ನೇನು ತೆಗ್ದಿಡ್ಬೇಕು ಅನ್ನೋಷ್ಟೊತ್ತಿಗೆ ತಿಂಡಿಗೆ ಬಂದರು. ಅದೇ ನಾನು ಅವ್ರಿಗೆ ತಮಾಷೆ ಮಾಡ್ತಾಯಿದ್ದೆ, ಯಾಕೆ ಇಡ್ಲಿ ವಡ ಸಿಕ್ಕಿಲ್ವಾ ಸಿಕ್ಕಿಲ್ವಾ ಅಂತ. ಅದಕ್ಕೆ ಅವ್ರ ತಮ್ಮ ಹರೀಶ ಅಂತ ಇದ್ದ, ನೀನು ಅಷ್ಟು ಹೇಳಿದ್ದಕ್ಕೆ ಒಂದು ಪಾರ್ಸಲಾರು ಹೋಗಿ ತರಬೇಕಾಗಿತ್ತು ಅಂತ ಹೇಳ್ದ. ಏ ಕಡಲೆ ರೊಟ್ಟಿ ಕಡಲೆ ಪಲ್ಯ ರೊಟ್ಟಿ ಮುಂದೆ ಏನೂ ಇಲ್ಲ ಅಂತ. ಕಡಲೆ ಪಲ್ಯ ಚೆನ್ನಾಗಾಗಿತ್ತು. ನಾನು ಇಟ್ಟು ಸ್ವಲ್ಪ ದಿನ ಆಗಿತ್ತಲ್ವ, ಅದೇನಾದರೂ ಒಂದೊಂದ್ಸಲ ಒಂಥರ ಆಗ್ಬಿಡುತ್ತೆ, ಟೇಸ್ಟು ಚೇಂಜ್ ಆಗುತ್ತೆ. ಅದಕ್ಕೆ ನಾನು ನೀರು ಹಾಕಿ ಇಡಲ್ಲ, ಚೆನ್ನಾಗಿ ನೀರನ್ನು ಹಿಂಡ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಇನ್ನೂ ಒಂಚೂರು ಇಷ್ಟು ಉಳಿದಿದೆ, ನಂಗೆ ಮೊಸರುಗಾಯಿ ತಿನ್ನಬೇಕು, ಹಾಗಾಗಿ ಅದನ್ನು ಮಾಡೋಣ ಅಂತ. ಮೊಸರುಗಾಯಿ ಅಥವಾ ಸಾಸಿವೆ ಅಂತಾರಲ್ವ ಆ ಥರ. ಅದೇ ಮಧ್ಯಾಹ್ನಕ್ಕೆ ಗೀ ರೈಸ್ ಮಾಡಬೇಕು. ಎಲ್ಲ ರೆಡಿ ಆಯಿತು. ಅವರೆಲ್ಲ ಹೊರಗಡೆ ಹೋದ್ರಲ್ಲ, ಮತ್ತು ಇನ್ನೇನು ನೆಲ ಒರೆಸ್ಕೊಳ್ಳೋದು ಅಂತ ಹೇಳಿ ಹತ್ತು ಗಂಟೆ ಆಯಿತು. ಇನ್ನು ಅವರು ಕಳಿಸಿ ಬಂದೆ. ಈಗ ಅವ್ರು ಬಂದಮೇಲೆ ವೀಡಿಯೋ ಶುರು ಮಾಡಿದೆ. ಅವರಿದ್ದಾಗ ನನಗೂ ಒಂಥರ ಮಾತಾಡೋಕ್ಕೆ ಹಿಂಸೆ ಅನಿಸುತ್ತಲ್ವ, ನಾನು ಇಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ. ಹಾಗಾಗಿ ಅವ್ರು ಹೋದ್ಮೇಲೆ ಈಗ ವೀಡಿಯೋನ ಶುರು ಮಾಡಿದೆ. ನೆಲ ಒರೆಸ್ಕೊಂಡು ಅಡುಗೆ ಮಾಡ್ತೀನಿ. ಅವರು ಬೇಗ ಊಟ ಮಾಡಿ, ಇವತ್ತು ಬಾವ ಹೋಗ್ತಾರೆ ದೊಡ್ಡವರು, ಊಟ ಮಾಡಿದ್ರೆ ಹೊರಡ್ತಾರೆ ಅನಿಸುತ್ತೆ. ಹಾಗಾಗಿ ಬೇಗ ಬೇಗ ಅಡುಗೆ ಕೂಡ ಮಾಡಬೇಕು, ಟೈಮ್ ಇದೆ ಬೇಕಾದಷ್ಟು. ಅಡುಗೆ ಮಾಡಿನೇ ಸ್ನಾನಕ್ಕೆ ಹೋಗ್ಲಾ ಅಂತ ನೋಡ್ತಾ ಇದ್ದೀನಿ. ಮಳೆ ಚೆನ್ನಾಗಿ ಬಂತು ಬೆಳಗ್ಗೆಯಿಂದ. ವೀಡಿಯೋ ಮಾಡಿ ನಿಮಗೆ ತೋರಿಸೋಣ ಅಂದರೆ ನನಗೆ ಟೈಮೇ ಆಗಲಿಲ್ಲ. ಅದು ಬೇರೆ ರೊಟ್ಟಿ ಬೇರೆ, ನಾ ಇಡ್ಲಿ ಮಾಡಿ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಮತ್ತೆ ಎರಡೆರಡು ಥರ ಸಾಂಬಾರು ಮಾಡಬೇಕಾಗುತ್ತೆ. ಅದಕ್ಕೆ ಬೇಡವೇ ಬೇಡ ಅಂತ ಹೇಳಿ ರೊಟ್ಟಿ ಕಡಲೆ ಪಲ್ಯ ಮಾಡಿದೆ. ಕಡಲೆ ಪಲ್ಯ ಇಷ್ಟೇ ಇಷ್ಟು ಉಳಿದಿದೆ. ನಮ್ಮನೆಯವರು ಬರಲ್ಲ ಅಂತ ಹೇಳಿ ನಾನು ಸಂಜೆಗೂ ಸೇರಿಸಿ ಅಂತ ಮಾಡಿದ್ದೆ. ಇಲ್ಲಾಂದರೆ ಇನ್ನೊಂಚೂರು ನಾನು ಕಡಲೆ ಹಾಕ್ತಾಯಿದ್ದೆ. ನಮ್ಮನೆಯವ್ರಿಗೆ ಕಡಲೆ ಇಷ್ಟ, ಅದಿಷ್ಟು ಉಳಿದಿದ್ದನ್ನು ಹಾಕ್ಬಿಡ್ತಾಯಿದ್ದೆ. ಅದೇ ಅಂತ ಇದ್ರು, ಇನ್ನೊಂದ್ಸಲ ತರಲ್ಲ ಅಂತಿದ್ರು, ತನ್ನಿ ಅಂದೆ. ನಂಗೆ ಅದು ಹೆಚ್ಚದೇ ರಗಳೆ. ನೋಡೋಣ ಏನೋ ಗೊತ್ತಿಲ್ಲ. ಇನ್ನೊಂದ್ಸಲ ಸ್ವಲ್ಪ ತನ್ನಿ ಅಂದಿದ್ದೀನಿ, ಅಷ್ಟು ಬೇಡ ಅಂದಿದ್ದೀನಿ. ಯಾರಿಗಾರು ತಂದು ಕೊಟ್ಟಲ್ಲಿ ಉಳಿದಿರುತ್ತಲ್ವ ಅದನ್ನೇ ತಗೊಬನ್ನಿ ಅಂತ ಹೇಳಿದ್ದೀನಿ. ನಮಗೆ ಅಷ್ಟು ಬೇಡ ಅಂತ ಹೇಳಿದ್ದೀನಿ. ಗೊತ್ತಿಲ್ಲ, ಆವಾಗಲೇ ಚೆನ್ನಾಗಿ ಬಂತು ಮಳೆ, ಇವಾಗ ಮಳೆ ನಿಲ್ತೇ ಬಿಡ್ತು. ಅವರೆಲ್ಲ ಹೋದರು. ಈಗ ಪಟ ಪಟ ಅಂತ ಕೆಲಸ ಮುಗಿಸ್ಕೊತೀನಿ, ಇನ್ನೆಲ್ಲ ಒರೆಸ್ಕೊಂಡು ಅಡುಗೆ ಶುರು ಮಾಡ್ತೀನಿ. ಎಲ್ಲ ಸಣ್ಣ ಸಣ್ಣ ವ್ಲಾಗ್ಗಳು ಅನಿಸುತ್ತೆ ನಮ್ದು ಈಗ ಬರ್ತಾ ಇರೋದು. ಎಷ್ಟಾಗುತ್ತೋ ಅಷ್ಟು ವೀಡಿಯೋಗಳನ್ನ ಮಾಡ್ಕೊತಾ ಇದ್ದೀನಿ, ಅಷ್ಟು ಬ್ಯುಸಿ ಇದ್ದೀನಿ ನಾನು. ಎಂತಾಯ್ತು ಗೊತ್ತಾ, ನಿನ್ನೆ ತಲೆ ನೋವು ಅಂದರೆ ನಂಗೆ ಸಂಜೆ ಅದು ಹೇಳಬಾರ್ದು ಆ ಥರ ತಲೆನೋವು ಅಂದರೆ ಒಂಥರ ತಲೆ ಭಾರ ಥರ. ಮಾತ್ರೆ ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಆಮೇಲೆ ಬೆಳಗ್ಗೆ ಅವ್ರಿಗೆ ತರೋದಕ್ಕೆ ಹೇಳಿದ್ದೆ. ಬೆಳಗ್ಗೆ ಅವ್ರು ಬಂದಾಗ ಯಾವುದೋ ಮೆಡಿಕಲ್ ಓಪನ್ ಇರಲಿಲ್ಲ ಅಂತೆ. ಆಮೇಲೆ ನಾನು ಹಿಂಗೆ ಅಂತ ಇದ್ದೆ, ಹರೀಶನ ಹತ್ರ ಯಾವುದೋ ಒಂದು ಮಾತ್ರೆ ಇತ್ತು, ನಾವು ಬರಬೇಕಿದ್ರೆ ತಂದಿದ್ದಂತೆ, ಬರಬೇಕಿದ್ರಲ್ಲ ಬಂದ ಮೇಲೆ ನಯನಂಗೆ ಹುಷಾರಿಲ್ಲ ಅಂತ ತೊಗೊಂಡಿದ್ದಂತೆ. ಅದು ಒಂದು ಮಾತ್ರೆ ಇತ್ತಂತೆ, ತಿಂತೀಯ ಕೊಡ್ಲಾ ಅಂತ ಹೇಳ್ದ. ನನಗೆ ತಿಂದರೆ ಸಾಕಾಗಿತ್ತು. ಅದು ಒಂದು ಏನಾರು ನೋಡಿದ್ರು ಒಂಥರ ಓಮ್ ನಂಗೆ ತಲೆನೋವು ಬಂದಾಗ ಒಂದ್ಸಲ ವಾಮಿಟ್ ಬಂದಂಗೆ ಆಗುತ್ತೆ. ಆಮೇಲೆ ಅವನು ಅದಕ್ಕೆ ತಿಂಡಿ ತಿಂದೊಳೆ ಫಸ್ಟ್ ಆ ಮಾತ್ರೆ ತಿನ್ಕೊಂಡೆ. ತಿಂದ ಮೇಲೆ ಒಂಚೂರು ಸಮಾಧಾನ ಅಂತ ಅನಿಸಿದೆ. ಒಂಥರ ಭಾರ ಥರ, ಈ ಥಂಡಿ ಆದಾಗ ತಲೆ ಭಾರ ಅನಿಸುತ್ತಲ್ವ ಹಾಗೆ. ಹಿಂಗೆ ಸುಮ್ಮನೆ ಇದ್ದರೆ ಏನೂ ಆಗಲ್ಲ, ಏನಾದರೂ ಹಿಂಗೆ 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 ಮಾಡಿದ್ರೆ ತಲೆ ಅಷ್ಟು ನೋವಾಗುತ್ತೆ, ಆ ಥರ ಆಗ್ತಾಯಿತ್ತು. ಈಗ ಕಡಿಮೆ ಆಯಿತು. ನನಗೆ ಎಂಥನೋ ನಂಗೆ ಪಲ್ಯ ಮಾಡಬೇಕಿದ್ರೆ ಅದು ಬೇಯಿಸಿದೆ ಅಲ್ಲ, ಅದು ಒಂಥರ ವಾಸನೆ ಬರುತ್ತೆ ಕಳಲೆ, ಇಡೀ ಏನು ಸುತ್ತಮುತ್ತ ಒಂದು ಮೂರ್ನಾಲ್ಕು ಮನೆಗೆ ಹೋಗಿರುತ್ತೆ. ಅದು ವಾಸನೆ ತಗೊಂಡಂಗೂ ನನಗೆ ಹಿಂಗೆ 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 ಆಗೋದು. ಉಪ್ಪು ಖಾರ ಹಾಕಿದ್ಮೇಲೆ ಸರಿ ಆಯಿತು, ವಾಸನೆ ಇರೋದಿಲ್ಲ. ಅದು ಬೇಯಿಸಿದಾಗ ಈ ಮೂಲಂಗಿ ಥರ ಒಂಥರ ಅದರದ್ದೇ ಆಗಿರೋ ಒಂದು ವಾಸನೆ ಇರುತ್ತೆ. ಬೆಳಗ್ಗೆಯಿಂದ ನನ್ನ ಮಗ ನೆನಪಾಗ್ತಾ ಇದ್ದಾನೆ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ. ನನಗೆ ಬೆಳೆ ಟೀ ಕುಡಿಬೇಕಿದ್ರು ನೆನಪಾದ. ಅದಕ್ಕೆ ನಾನು ಏನು ಮಾಡ್ತೀನಿ, ನೆನಪಾದಾಗೆಲ್ಲ ಅಂದರೆ ಹೋಗಿ ನನ್ನ ಮಗನ ಹಳೆಯ ವೀಡಿಯೋಗಳು ನಂಗೆ ಡಿಲೀಟ್ ಮಾಡೋಕ್ಕೆ ಕೈ ಬರ್ತಾ ಇಲ್ಲ, ಮಾಡಲ್ಲ ನಾನು ಅದನ್ನು. ಒಂದೊಂದು ಸಣ್ಣ ಮಗು ಇರ್ತಾಗಿಂದ ಒಂದು ಫೋಲ್ಡರ್ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಮೊನ್ನೆ ಚಿನ್ನಿ ಲ್ಯಾಪ್ಟಾಪ್ ಏನೋ ಮಾಡಿದ್ಲು, ಅವಾಗ ನಂಗೆ ಒಂದೇ ಭಯ ಏನಂದರೆ ಎಲ್ಲ ಅವಳದ್ದು ಫಸ್ಟ್ ಕಾಲೇಜಿಗೆ ಸೇರಿಸಿದ್ದು ಎಲ್ಲದೂ ಒಂದು ಮೆಮೊರಿ ಇದೆ. ಆದರೆ ಚಿನ್ನಿ ಸಣ್ಣವಳಿರ್ಬೇಕಿದ್ರೆ ನಮ್ಮ ಹತ್ರ ಕ್ಯಾಮ್ರಾ ಇರಲಿಲ್ಲ, ಏನೂ ಇರಲಿಲ್ಲ, ಹಾಗಾಗಿ ವೀಡಿಯೋಗಳು ಯಾವುದೂ ಇಲ್ಲ. ಶ್ರೇಯದ ವೀಡಿಯೋಸ್ ಎಲ್ಲ ಇದ್ದಾವೆ, ಎಲ್ಲ ಹಾಳಾಗ್ಬಿಡುತ್ತಲ್ಲ ಅಂತ ನನಗೆ. ಮತ್ತು ನಮ್ಮ ಸಿಂಬಂದಿದೆ, ಸಿಂಬ ತಂದಿದ್ದು, ಅಪ್ಪುದಿದೆ, ನಮ್ಮ ರಾಮುದಿದೆ, ಎಲ್ಲರದು ವೀಡಿಯೋಗಳಿದ್ದಾವೆ, ಎಲ್ಲ ಹೋಗ್ಬಿಡುತ್ತಲ್ಲ ಅನ್ನೋದೊಂದು ಭಯ ಆಗ್ತಾಯಿತ್ತು. ಯಾಕೋ ಗೊತ್ತಿಲ್ಲ. ನಾಳೆ ಶ್ರೇಯು ಫೋನ್ ಮಾಡೋ ದಿನ. ನಾವು ಈಗ ಫೋ ಅವರು ಏನು ಗೊತ್ತಾ, ವಾರ್ಡನಿಗೆ ಫೋನ್ ಮಾಡಿದ್ರೆ ಹಾಂ ಎಲ್ಲ ಆರಾಮಿದ್ದಾರೆ ಆರಾಮಿದ್ದಾರೆ ಅಂತಾರೆ. ಅದು ಮಾಡಿನೂ ಉಪಯೋಗ ಇಲ್ಲ ಅಂತ ಹೇಳಿ ನಾವು ಅವ್ರಿಗೆ ವಾರ್ಡನಿಗೆ ಫೋನ್ ಮಾಡೋದು ಬಿಟ್ಬಿಟ್ಟಿದ್ದಾರೆ ಇವರು, ಅವ್ರು ಶ್ರೇಯ ನೋಡ್ಕೊಂಡು ಬಂದಾಗಿಂದ. ಹಾಗಾಗಿ ಅಲ್ಲಿದೇನೋ ನಮಗೆ ಗೊತ್ತಾಗ್ತಾ ಇಲ್ಲ. ನೋಡೋಣ, ನಾಳೆ ಮಾಡ್ತಾನೆ ಬೆಳಗ್ಗೆ, ನಾಳೆ ಮಾಡ್ತಾನೆ. ಇವತ್ತು ಯಾಕೋ ತುಂಬ ನೆನಪಾಗ್ತಾ ಇದ್ದೆ ಬೆಳಗ್ಗೆಯಿಂದ. ಅಷ್ಟೇ, ಬನ್ನಿ ಈಗ ಕೆಲಸ ಮುಗಿಸ್ಕೊಂಡು ಆಮೇಲೆ ಅಡುಗೆ ಶುರು ಮಾಡ್ತೀನಿ.
ಒಂದೊಂದು ಸಲ ತುಂಬ ನೆನಪಾಗ್ಬಿಡ್ತಾನೆ, ಆವಾಗ ಒಂದು ತುಂಬ ಬೇಜಾರು ಥರ ಅನಿಸುತ್ತೆ. ಒಂದು ತುಂಬ ಆ್ಯಕ್ಟಿವ್ ಆಗಿರ್ತೀನಿ, ಹಾಗಾದಾಗ ಒಂದು ಸ್ವಲ್ಪ ಬೇಜಾರು ಥರ ಅನಿಸುತ್ತೆ. ಹಾಗೆಯೇ ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ಬಂದವಳು ಅಡುಗೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಗೆಯೇ ಸ್ವಲ್ಪ ಜಾಸ್ತಿ ಬೆಣ್ಣೆ ಹಾಕಬೇಕು. ಹಾಗೆಯೇ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಕೂಡ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರೊಟ್ಟಿ ಮಾಡಬೇಕಿದ್ರೇ ಇದೆಲ್ಲ ಕೆಲಸಗಳನ್ನ ಮಾಡ್ಕೊಂಡಿದ್ದೆ. ಯಾಕಂದರೆ ಗ್ಯಾಸ್ ಹತ್ರ ಸುಮಾರು ಹೊತ್ತು ಇರ್ತೀವಲ್ವ, ಹಾಗಾಗಿ ಸ್ವಲ್ಪ ಜೀರಿಗೆನ ಮುಂಚೆನೇ ಹಾಕಬೇಕಾಗಿತ್ತು. ಒಗ್ಗರಣೆ ಕಾದ ನಂತರ ಜೀರಿಗೆ ಸಾಸಿವೆ ಹಾಕಬೇಕಾಗಿತ್ತು. ಇವತ್ತು ಸ್ವಲ್ಪ ಎಲ್ಲ ಉಲ್ಟಾ ಹಾಕ್ತಾಯಿದ್ದೀನಿ, ಆಮೇಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ಕರಿಬೇವು ಸ್ವಲ್ಪ ಜಾಸ್ತಿ ಹಾಕಬೇಕು. ಹಾಗೆಯೇ ಚಕ್ಕೆ ಹಾಕಿದ್ದೀನಿ ಒಂದೆರಡು.
ಆನಂತರ ಪಲಾವ್ ಎಲೆ ಇರುತ್ತಲ್ವ, ಅದನ್ನು ಕೂಡ ಒಂದು ನಾಲ್ಕು ಎಲೆ ಹಾಕಬೇಕು. ಅದೆಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಬೆಣ್ಣೆನೂ ಅಷ್ಟೇ, ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ, ಈರುಳ್ಳಿ ಇದೇ ಅದಕ್ಕೆ ಮುಖ್ಯ. ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ದೊಡ್ಡ ದೊಡ್ಡದು ಒಂದು ಐದು ಗೆಡ್ಡೆಯಷ್ಟು ಈರುಳ್ಳಿನ ನಾನು ಹೆಚ್ಚಿ ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕೆಂಪಾದ ನಂತರ ಈರುಳ್ಳಿ ಹಾಕ್ಬಿಟ್ಟು, ಈರುಳ್ಳಿನೂ ಅಷ್ಟೇ ಒಂದು ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿಬಿಟ್ಟು, ಆ ನಂತರ ರುಬ್ಬಿರೋ ಕಾಯಿ ಮತ್ತು ಚಕ್ಕೆ ಅದಿರುತ್ತಲ್ವ, ಅದನ್ನು ಹಾಕಿ ಮತ್ತೆ ಒಂಚೂರು ಕೈ ಆಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಾಕಿ ಬಿಸಿ ನೀರು ಹಾಕಿದ್ರೆ ಪಟ ಪಟ ಅಂತ ಆಗುತ್ತೆ. ನೋ ತುಂಬ ಬೇಗ ಆಗುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಇದನ್ನು ಮಾಡಿದ್ರೆ ನಿಮಗೆ ಒಂದು ಐದಾರು ಮನೆಗೆ ಹೋಗಿರುತ್ತೆ, ಘಮ ಘಮ ಅಂತಿರುತ್ತೆ. ಏನೋ ಅವ್ರ ಮನೇಲಿ ಸ್ಪೆಷಲ್ ಮಾಡಿದ್ದಾರೇನೋ ಅನ್ನೋ ಥರ ಅನಿಸ್ತಿರುತ್ತೆ. ಮಾಡಬೇಕಿದ್ರೆ ಒಂಥರ ಒಂದು ಘಮ ಚೆನ್ನಾಗಿರೋದು ಬರುತ್ತೆ. ಈಗ ನಾನು ಅಕ್ಕಿನ ತೊಳೆದ್ಬಿಟ್ಟು ಅದಕ್ಕೆ ಸೇರಿಸಿ ಕುದೀತಿರೋ ನೀರನ್ನು ಹಾಕಿದ್ರೆ ಬೇಗನೆ ಆಗುತ್ತೆ. ಎಲ್ಲದಕ್ಕೂ ಅಷ್ಟೇ, ನೀವು ಅಕ್ಕಿ ಕುದಿಯೋ ನೀರನ್ನು ಹಾಕಿದ್ರೆ ನಿಮಗೆ ಬೇಗ ಆಗುತ್ತೆ. ಮತ್ತು ಅನ್ನ ಕೂಡ ಅಷ್ಟೇ ತುಂಬ ಉದುರುದ್ರಾಗಿ ಬರುತ್ತೆ. ಇದಕ್ಕೂ ಅಷ್ಟೇ ಸ್ವಲ್ಪ ಉದುರುದ್ರಾಗಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಬಿಸಿ ಬಿಸಿ ಇದನ್ನೇ ತಿನ್ನಬೇಕು. ಆಮೇಲೆ ಉಪ್ಪನ್ನು ಹಾಕಿದ್ದೀನಿ. ಈ ಟೈಮಲ್ಲಿ ನೀವು ನೋಡ್ಕೊಳ್ಳಿ, ಸ್ವಲ್ಪ ಉಪ್ಪು ಆ ಥರದ್ದೇನಾದರೂ ಬೇಕಾದರೆ ಚೂರು ಹಾಕಿ ಸೂಪರಾಗಿರುತ್ತೆ. ಇನ್ನೂ ಯಾರಾದರೂ ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ವೆಜಿಟೇರಿಯನ್ ಏನಂತಾರೆ ಗೀ ರೈಸ್ ಅಂತಲೇ ಹೇಳ್ಬೋದು. ಗೀ ರೈಸಿಗೆ ನಾನ್ ವೆಜ್ ಹಾಕಲ್ಲ ಅನಿಸುತ್ತೆ, ಗ್ರೇವಿಗೆ ಮಾತ್ರ ನಾನ್ ವೆಜ್ ಹಾಕ್ತಾರೇನೋ ನನಗೂ ಗೊತ್ತಿಲ್ಲ. ಯಾರಿಗಾದರೂ ನಾನ್ ವೆಜ್ ತಿನ್ನೋರು ನನ್ನ ವೀಡಿಯೋ ನೋಡ್ತಾಯಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಮಾಡ್ತೀರಾ ಅಂತ. ನೋಡಿ, ಈ ಥರ ಕುದಿಬೇಕಿದ್ರೆ ಅದಕ್ಕೆ ಮುಚ್ಚಳ ಮುಚ್ಚಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಸಾಕು. ಹಾಗೆಯೇ ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಸ್ವಲ್ಪನೇ ಸ್ವಲ್ಪ ಅನ್ನಕ್ಕೆ ಇಡ್ತೀನಿ. ಇದನ್ನು ತಿಂದವ್ರು ಯಾರೂ ಅನ್ನ ಊಟ ಮಾಡೋದಿಲ್ಲ, ಆದ್ರೂ ನಾನು ಒಂದೇ ಒಂದು ಕಪ್ಪಷ್ಟು ಅನ್ನಕ್ಕೆ ಇಡ್ತೀನಿ. ನೋಡಿ, ಗೀ ರೈಸ್ ಕೂಡ ರೆಡಿ ಆಯಿತು, ಹಾಗೆ ಅನ್ನ ಕೂಡ ರೆಡಿ ಆಯಿತು. ತುಂಬ ಬಿಸಿ ಇತ್ತಲ್ಲ, ಬಂದು ಬಂದವರೇ ಊಟ ಮಾಡ್ತಾರೆ ಅಂತೇಳಿ ನಾನು ಗೀ ರೈಸಿನ ಮುಚ್ಚಳನ ತೆಗೆದು ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಅದು ಉದುರು ಉದುರಾಗಿ ಆಗಲಿ ಅಂತ ಹೇಳಿ ಹೊರಗಡೆ ಮಳೆ ಕೂಡ ಚೆನ್ನಾಗಿಯೇ ಬರ್ತಾಯಿತ್ತು ಇವತ್ತು. ನೋಡ್ಬೋದು, ಗೀ ರೈಸ್ ರೆಡಿ ಆಗಿದೆ. ನೋಡೋದಕ್ಕೆ ಸ್ವಲ್ಪ ಮುದ್ದೆ ಥರ ಅನಿಸುತ್ತೆ, ಮುದ್ದೆ ಆಗಿರಲಿಲ್ಲ, ಚೆನ್ನಾಗಾಗಿ ಉದುರು ಉದುರಾಗಿ ತುಂಬಾ ಚೆನ್ನಾಗಾಗಿತ್ತು. ಆದರೆ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ದೆ ನಾನು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ನಾ ಹಾಕಿರೋ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.